ಪ್ರಿಯ ಬಂಧುಗಳೇ, ಇವತ್ತಿನ ವಿಷಯ sandhi shanti. ಜ್ಯೋತಿಷ್ಶಾಸ್ತ್ರದ ರೀತಿಯಲ್ಲಿ ಕೆಲವೊಂದು ಗ್ರಹಗಳು ದಶಾ ರೀತಿಯಲ್ಲಿ ಸಂಧಿಯಾಗ್ತಕ್ಕಂತಹ ಸಮಯವನ್ನು sandhi shanti ಅಂತ ಕರಿತೀವಿ. ಅಂತಹ ಎಷ್ಟು ರೀತಿಯ ಸಂಧಿ ಶಾಂತಿಗಳು ಇದ್ದಾವೆ, ಆ ಸಂಧಿ ಶಾಂತಿಯನ್ನು ಯಾಕೆ ಮಾಡಬೇಕು, ಸಂಧಿ ಶಾಂತಿಯನ್ನು ಮಾಡದಿದ್ದರೆ ಏನು ಸಮಸ್ಯೆ ಉಂಟಾಗ್ತದೆ, ಯಾವ್ಯಾವ ಗ್ರಹಗಳ ಸಂಧಿ ಶಾಂತಿಯಲ್ಲಿ ಯಾವ್ಯಾವ ರೀತಿಯಲ್ಲಿ ಆ ಶಾಂತಿ ಕಾರ್ಯವನ್ನು ಮಾಡ್ಕೋಬೇಕು, ಇದೆಲ್ಲ ವಿಚಾರವನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೇರವಾಗಿ ವಿಚಾರಕ್ಕೆ ಬಂದು ಬಿಡೋಣ. sandhi shanti ಅಂದರೆ ಜ್ಯೋತಿಷ್ಶಾಸ್ತ್ರದ ರೀತಿಯಲ್ಲಿ ನಾವೊಂದು ನಮ್ಮ ಜನ್ಮ ಕುಂಡಲಿ ಅಥವಾ ನಮ್ಮ ಜಾತಕವನ್ನು ಬರೆಸಿದಾಗ ಅದರಲ್ಲಿ ಕುಂಡಲಿ ಇರ್ತದೆ. ಕುಂಡಲಿ ನಂತರದಲ್ಲಿ ದಶೆ ಮತ್ತು ಅಂತರ್ದಶೆಗಳಿರ್ತವೆ. ಪ್ರತಿಯೊಬ್ಬರ ಜೀವನದಲ್ಲಿಯೂ ಸಹ ಒಂಬತ್ತು ಗ್ರಹಗಳ ಒಂಬತ್ತು ರೀತಿಯ ದಶೆಗಳು ಸಹ ಕಂಡುಬರ್ತದೆ. ಒಬ್ಬ ಮನುಷ್ಯನ ಒಟ್ಟು ಆಯುಸ್ಸು ಜ್ಯೋತಿಷ್ಶಾಸ್ತ್ರದ ರೀತಿಯಲ್ಲಿ ನೂರ ಇಪ್ಪತ್ತು ವರ್ಷ. ಹಾಗೆ ಯಾರು ನೂರ ಇಪ್ಪತ್ತು ವರ್ಷವನ್ನು ಪೂರ್ತಿಯಾಗಿ ಜೀವನವನ್ನು ಸಾಗಿಸ್ತಾರೆ ಅವರಿಗೆ ಒಂಬತ್ತು ಗ್ರಹಗಳ ಒಂಬತ್ತು ದಶೆಗಳು ಸಹ ಕಾಣ್ತಾರೆ. ಆದರೆ ಇವಾಗ ಯಾರೂ ಅಷ್ಟು ದಿವಸ ಬದುಕ್ತಾ ಇಲ್ಲ. ಒಂದು ನೂರು ವರ್ಷ ಎಂಬತ್ತು ವರ್ಷ ಬದುಕಿದ್ರೆ ಅದೇ ಜಾಸ್ತಿ. ಹಾಗಾಗಿ ಅಟ್ಲೀಸ್ಟ್ ಒಂದು ಏಳು ಗ್ರಹಗಳ ದಶೆಗಳನ್ನಾದರೂ ಸಹ ನಾವು ಫೇಸ್ ಮಾಡಲೇಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಮೂರು ರೀತಿಯ ಸಂಧಿಗಳು ಕಾಣಿಸ್ಕೊಳ್ತವೆ ದಶೆಯಲ್ಲಿ. ಯಾವ್ಯಾವ ಸಂಧಿಗಳು ಅಂದರೆ ಕುಜರಾಹು ಸಂಧಿ, ಶುಕ್ರ ಆದಿತ್ಯ ಸಂಧಿ, ರಾಹು ಬೃಹಸ್ಪತಿ ಸಂಧಿ. ಏನು ಈ ಸಂಧಿ ಅಂತಂತಂದರೆ, ಉದಾಹರಣೆಗೆ ಎರಡು ಮನೆಗಳಿರ್ತವೆ. ಎರಡು ಮನೆಗಳ ಮಧ್ಯಭಾಗದಲ್ಲಿ ಎರಡು ಮನೆಗಳು ಕೂಡ್ಕೊಳ್ತಕ್ಕಂಥ ಒಂದು ಜಾಗ ಇರ್ತದೆ. ಅದನ್ನು ನಾವು ಹಳ್ಳಿ ಕಡೆ ಎಲ್ಲ ಸಂಧಿ ಅಂತ ಕರಿತೀವಿ. ಅಂದರೆ ಕನ್ನಡದ ವ್ಯಾಕರಣ ರೀತಿಯಲ್ಲಿ ಎರಡು ವಸ್ತುಗಳು ಎಲ್ಲಿ ಸೇರ್ತವೆ, ಎರಡು ಸನ್ನಿವೇಶಗಳು ಎಲ್ಲಿ ಸೇರ್ತವೆ, ಅಂತಹ ಒಂದು ಸನ್ನಿವೇಶವನ್ನು ಸಂಧಿ ಅಂತ ಕರಿತೇವೆ. ಅದೇ ರೀತಿಯಲ್ಲಿ ಜ್ಯೋತಿಷ್ಶಾಸ್ತ್ರದಲ್ಲಿ ದಶೆಗಳು ಅಂದರೆ ಒಂದು ದಶೆ ಮುಕ್ತಾಯ ಆದ ನಂತರದಲ್ಲಿ ಇನ್ನೊಂದು ದಶೆ ಪ್ರಾರಂಭವಾಗ್ತಕ್ಕಂಥ ಒಂದು ಮಧ್ಯದ ಆರು ತಿಂಗಳ ಅವಧಿ ಏನಿರ್ತದೆ, ಈ ಆರು ತಿಂಗಳ ಅವಧಿಯನ್ನು ಸಂಧಿ ಅಂತ ಕರೀತಾರೆ. ಉದಾಹರಣೆಗೆ ಶುಕ್ರ ಆದಿತ್ಯ ಸಂಧಿ ಶಾಂತಿ ಅಂತ ತಗೊಳ್ಳೋಣ. ಶುಕ್ರ ಇಡೀ ವಿವಾಹಿಕ ಜೀವನಕ್ಕೆಲ್ಲ ಅಧಿಪತಿ ಯಾರು ಅಂದರೆ ಶುಕ್ರ. ಹಣಕಾಸಿಗೆ ಅಧಿಪತಿ ಯಾರು ಅಂದರೆ ಶುಕ್ರ. ನಾವು ಒಂದೊಳ್ಳೆ ಊಟ ಮಾಡ್ತಾಯಿದ್ದೀವಿ ಅಂದರೆ, ಒಂದೊಳ್ಳೆ ಬಟ್ಟೆ ಹಾಕ್ಕೊಂಡಿದ್ದೀವಿ ಅಂದರೆ, ನಮ್ಮ ಹತ್ರ ಒಂದೊಳ್ಳೆ ಬ್ಯಾಂಕ್ ಬ್ಯಾಲೆನ್ಸ್ ಇದೆ ಅಂದರೆ, ಶೇರ್ ಮಾರ್ಕೆಟಲ್ಲಿ ನಾವು ಗ್ರೋತ್ ಆಗ್ತಾಯಿದ್ದೀವಿ ಅಂದರೆ, ಸಮಾಜದಲ್ಲಿ ನಮ್ಮ ಗೌರವ ಮರ್ಯಾದೆಗಳೆಲ್ಲ ನಮಗೆ ಸಿಗ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಯಾರಪ್ಪ ಅಂದರೆ ಶುಕ್ರ ಆಗಿರ್ತಾನೆ. ಹಾಗಾಗಿ ಅಂಥ ಶುಕ್ರ ಏನಾದರೂ ನಮ್ಮ ಜಾತಕದಲ್ಲಿ ನೀಚ ಸ್ಥಾನದಲ್ಲಿದ್ದರೆ, ಶತ್ರುಗಳಿಂದ ನೋಡಲ್ಪಟ್ಟಿದ್ರೆ, ಶತ್ರುಗಳಿಂದ ಸುತ್ತುವರಿಯಲ್ಪಟ್ಟಿದ್ರೆ, ನಮಗೇನಾದರೂ ಲಿವರಿಗೆ ಸಂಬಂಧಪಟ್ಟಂತೆ ಹೊಟ್ಟೆಯ ಭಾಗದಲ್ಲಿ ಸಮಸ್ಯೆಗಳಾಗಲಿ, ನಮ್ಮ ಜನನಾಂಗದ ಭಾಗದಲ್ಲಿ ಸಮಸ್ಯೆಗಳಾಗಲಿ, ಏನು ಒಂದು ನಮ್ಮ ನಮ್ಮ ಭಾಗದ ಜನನಾಂಗಗಳೇನಿರ್ತವೆ ಅಂತಹ ಸ್ಥಳದಲ್ಲಿ ಅಥವಾ ಸಂತಾನಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಅಥವಾ ಗಂಡ ಹೆಂಡತಿಯ ಮಧ್ಯೆ ಏನಾದರೂ ದೊಡ್ಡ ಮಟ್ಟದ ಸಮಸ್ಯೆಗಳಿದ್ದರೆ, ಅದು ದೈಹಿಕವಾದಂಥ ಸಮಸ್ಯೆಗಳಿರ್ಬೋದು, ಮಾನಸಿಕವಾದಂಥ ಸಮಸ್ಯೆಗಳಿರ್ಬೋದು, ಕೋರ್ಟು ಕಚೇರಿ ವ್ಯಾಜ್ಯದ ಸಮಸ್ಯೆಗಳಿರ್ಬೋದು, ಏನೇನು ಈ ರೀತಿಯ ಸಮಸ್ಯೆಗಳೆಲ್ಲ ಶುಕ್ರ ನೀಚನಾಗಿದ್ದು ಶುಕ್ರ ಕೊಡ್ತಕ್ಕಂಥ ಯಾವುದೇ ಫಲ ಸಿಗದೆ ಶುಕ್ರದಶೆ ನಡೀತಾ ಇದ್ದರೂ ಸಹ ಆ ಶುಕ್ರದಶೆಯಲ್ಲೂ ಕಷ್ಟಗಳನ್ನು, ಅವಮಾನಗಳನ್ನು, ಅಪಮಾನಗಳನ್ನು, ಬಂಧನದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ಅಂತಂದರೆ ಅದು ನೆಕ್ಸ್ಟು ಸೂರ್ಯದಶೆಗೆ ಟ್ರಾನ್ಸ್ಫರ್ ಆಗಬಾರ್ದು ಅಂತಂತಂದರೆ, ಸೂರ್ಯದಶೆಯಲ್ಲೂ ಇದೇ ಕಂಟಿನ್ಯೂ ಆಗಬಾರ್ದು ಅಂತಂದರೆ ಅದನ್ನ ನಿಲ್ ಮಾಡಬೇಕು ಅಂದರೆ ಶುಕ್ರ ಆದಿತ್ಯ ಸಂಧಿ ಶಾಂತಿ ಅಂತ ಕರೀತಾರೆ. ಶುಕ್ರ ಮತ್ತು ಸೂರ್ಯ ಏನಿರ್ತಾರೆ ಇಬ್ಬರು ಶತ್ರುಗಳಾಗಿರ್ತಾರೆ. ಅದೇ ರೀತಿ ಕುಜ ರಾಹು ಸಹ ಶತ್ರುಗಳಾಗಿರ್ತಾರೆ. ಹಾಗೆ ಈ ಶತ್ರುಗಳೇನಿರ್ತಾರೆ ಅಂತಂದರೆ ಆ ಏನೇನು ಕಷ್ಟಗಳ ಕಾರ್ಪಣ್ಯಗಳನ್ನು ಒಂದು ಕಂಪ್ಲೀಟ್ ದಶೆಯಲ್ಲಿರ್ತದೋ ಅಂತಿಮ ಹಂತಕ್ಕೆ ಟ್ರಾನ್ಸ್ಫರ್ ಮಾಡೋಗ್ಬಿಡ್ತಾರೆ. ಉದಾಹರಣೆಗೆ ಯಾವುದೋ ಒಂದು ಆಫೀಸಲ್ಲಿ ಒಬ್ಬರು ಎಫ್ ಡಿ ಏನೋ ಎಸ್ ಡಿ ಏನೋ ಕ್ಲರ್ಕೋ ಇರ್ತಾರೆ ಅಂತ ಅಂದ್ಕೊಳ್ಳಿ. ಅವ್ರು ರಿಟೈರ್ಡ್ ಆಗಬೇಕಾದ್ರೆ ಏನು ಮಾಡ್ತಾರೆ ಅಂತಂದರೆ ಆ ಏನು ಟೋಟಲ್ ಅವರು ಒಂದು ವೃತ್ತಿ ಅವಧಿಲಿ ಒಂದು ಅವ್ರು ಏನೇನು ಕೆಲಸಗಳನ್ನು ಮಾಡಿರ್ತಾರೆ ಅದನ್ನ ಏನು ಮಾಡ್ತಾರೆ, ನೆಕ್ಸ್ಟ್ ಬರೋರು ಕ್ಯಾರಿ ಮಾಡಲಿ ಅಂತ ಅದನ್ನ ಅವ್ರಿಗೆ ಕೊಟ್ಬಿಡ್ತಾರೆ. ನೆಕ್ಸ್ಟ್ ಅವ್ರು ಕ್ಯಾರಿ ಮಾಡ್ತಾರೆ. ಉದಾಹರಣೆಗೆ ಯಾವುದೋ ಒಂದು ಕೋರ್ಟಲ್ಲಿ ಕೇಸು ಅಂತಂದು ಅಂದ್ಕೊಳ್ಳಿ, ಐದು ವರ್ಷ ಒಬ್ಬರು ಜಡ್ಜ್ ಇದ್ದರು. ಐದು ವರ್ಷವೂ ಒಂದು ಕೇಸನ್ನು ಅದೇ ಜಡ್ಜು ವಿಚಾರಣೆಯನ್ನು ಮಾಡ್ತಾಯಿದ್ರು. ಕೊನೆಯ ಐದು ವರ್ಷದ ಸಂದರ್ಭದಲ್ಲಿ ಆ ಜಡ್ಜು ರಿಟೈರ್ಡ್ ಆಗ್ಬಿಟ್ರು ಅನ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಆ ಜಡ್ಜ್ ಏನು ಮಾಡ್ತಾರೆ, ನೆಕ್ಸ್ಟ್ ಆ ಸೀಟಿಗೆ ಬರ್ತಕ್ಕಂಥ ಮತ್ತೊಬ್ಬ ಜಡ್ಜ್ಗೆ ಏನೇನು ಈ ವಾದ ವಿವಾದಗಳು ವಿಚಾರಣೆ ನಡೀತಿದೆ ಅಂತ ಅವ್ರಿಗೆ ಟ್ರಾನ್ಸ್ಫರ್ ಮಾಡೋಟ್ ಹೋಗ್ತಾರೆ, ಅವ್ರು ಇದನ್ನು ಕ್ಯಾರಿ ಮಾಡ್ತಾರೆ. ಅದೇ ರೀತಿಯಲ್ಲಿ ಶುಕ್ರ ಸೂರ್ಯನಿಗೆ ಶತ್ರುವಾಗಿದ್ದರೂ ಸಹ ಆ ಒಂದು ದಶಾ ಅವಧಿಯಲ್ಲಿ ಏನೇನು ಒಂದು ಕಷ್ಟಗಳನ್ನು ಕೊಟ್ಟಿರ್ತಾನೋ ಅಂತಿಮ ಹಂತಕ್ಕೆ ಬಂದಾಗ ಏನು ಮಾಡ್ತಾನೆ ಅಂದರೆ ಆ ಎಲ್ಲ ಸನ್ನಿವೇಶಗಳನ್ನು ಸೂರ್ಯನಿಗೆ ಅಂದರೆ ಆದಿತ್ಯನಿಗೆ ಟ್ರಾನ್ಸ್ಫರ್ ಮಾಡಿ ಈತ ಹೊರಟೋಗ್ತಾನೆ. ಹಾಗೆ ಆ ದಶಾ ಅವಧಿಯ ಅಂತಿಮ ಹಂತದಲ್ಲಿ ಶುಕ್ರ ಆದಿತ್ಯ ಸಂಧಿ ಶಾಂತಿಯನ್ನು ಮಾಡಿಸ್ಕೊಂಡ್ರೆ ಆ ಶುಕ್ರದಲ್ಲಿ ವಿಷಯದಲ್ಲಿ ಉಂಟಾಗ್ತಕ್ಕಂಥ ವೈವಾಹಿಕ ಸಮಸ್ಯೆಗಳಿರ್ಬೋದು, ಗುಪ್ತ ರೋಗಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರ್ಬೋದು, ಗಂಡ ಹೆಂಡತಿಗೆ ಸಂಬಂಧಪಟ್ಟಂಥ ಕೋರ್ಟು ಕಚೇರಿ ವ್ಯಾಜ್ಯದ ಹಣಕಾಸಿನ ಸಮಸ್ಯೆಗಳಿರ್ಬೋದು, ದೈಹಿಕವಾದಂಥ ಮಾನಸಿಕವಾದಂಥ ಸಮಸ್ಯೆಗಳಿರ್ಬೋದು, ಇದೆಲ್ಲ ಏನಿರ್ತದೆ ಅದು ಅಲ್ಲಿಗೆ ಎಂಡಾಗ್ತದೆ ಶುಕ್ರ ಆದಿತ್ಯ ಸಂಧಿ ಶಾಂತಿಯನ್ನು ಮಾಡಿಸ್ಕೊಂಡ್ರೆ. ಅದು ಕಂಟಿನ್ಯೂ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಶುಕ್ರ ಆದಿತ್ಯ ಸಂಧಿ ಶಾಂತಿಯನ್ನು ಮಾಡಿಸ್ತಾರೆ. ಹೀಗೆ ಒಂದು ಗ್ರಹವನ್ನು ಶಾಂತಿಗೊಳಿಸೋದು ಹೇಗಪ್ಪ ಅಂದರೆ, ನಿಮ್ಮ ಮನೇಲಿ ಯಾರಾದರೂ ತುಂಬ ಕೋಪ ಮಾಡ್ಕೊತಾ ಇರ್ತಾರೆ, ಸಿಟ್ಟು ಮಾಡ್ಕೊತಾ ಇರ್ತಾರೆ, ನಾವೇನು ಮಾಡ್ತೀವಿ, ಅವ್ರಿಗೆ ಇಷ್ಟವಾಗಿರ್ತಕ್ಕಂಥ ಅನ್ನ ಆಹಾರಗಳನ್ನು ಇರ್ಬೋದು, ಒಡವೆ ವಸ್ತ್ರಗಳನ್ನು ಇರ್ಬೋದು, ಅವ್ರಿಗೆ ಇಷ್ಟವಾಗಿರ್ತಕ್ಕಂತಹ ಪ್ರೀತಿಯಾದಂಥ ಮಾತುಗಳನ್ನಿರ್ಬೋದು, ಹಾಡುಗಳನ್ನಿರ್ಬೋದು, ಇವುಗಳನ್ನೆಲ್ಲ ಅವ್ರಿಗೆ ಕೊಡೋದ್ರ ಮೂಲಕ ಅವರನ್ನು ನಾವು ಶಾಂತಿಗೊಳಿಸ್ತೀವಿ. ಅದೇ ರೀತಿ ಗ್ರಹಗಳಿಗೂ ಸಹ ಇಷ್ಟವಾಗಿರ್ತಕ್ಕಂಥ ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಧಾನ್ಯಗಳನ್ನು, ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಬಣ್ಣಗಳಿಂದ ಕೂಡಿರ್ತಕ್ಕಂಥ ವಸ್ತ್ರಗಳನ್ನು, ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಸಮಿತ್ತುಗಳನ್ನು ಅರ್ಪಿಸೋದ್ರ ಮೂಲಕ, ಹೋಮ ಹವನಗಳನ್ನು, ಯಜ್ಞ ಯಾಗಾದಿಗಳನ್ನು ಮಾಡೋದ್ರ ಮೂಲಕ, ಜಪಗಳನ್ನು ಮಾಡೋದ್ರ ಮೂಲಕ, ದಾನವನ್ನು ಮಾಡೋದ್ರ ಮೂಲಕ ಆ ಗ್ರಹವನ್ನು ಸಂತೃಪ್ತಿಪಡಿಸಿ ಆ ಗ್ರಹ ಕೊಡ್ತಕ್ಕಂಥ ಒಂದು ನಷ್ಟಗಳನ್ನು, ಸಮಸ್ಯೆಗಳನ್ನೇನಿರ್ತದೆ ಅದೆಲ್ಲದನ್ನು ಕಡಿಮೆ ಮಾಡಿಕೊಳ್ಳೋದಕ್ಕೋಸ್ಕರ, ಆ ಗ್ರಹವನ್ನು ಶಾಂತಿಗೊಳಿಸೋದಕ್ಕೋಸ್ಕರ ಈ sandhi shanti ಅಂತ ಒಂದು ಸಂದರ್ಭವನ್ನು ನಾವು ಮಾಡ್ತೀವಿ. ಹಾಗಾಗಿ ಈ ಎಲ್ಲರನ್ನ ಅವುಗಳಿಗೆ ಅರ್ಪಿಸೋದ್ರ ಮೂಲಕ ಆ ಗ್ರಹಗಳನ್ನು ಶಾಂತಗೊಳಿಸಿ ಆ ಗ್ರಹಗಳಿಂದ ನಾವು ಬರ್ತಕ್ಕಂತಹ ಕೆಟ್ಟ ಫಲಿತಾಂಶವನ್ನು ನಿವಾರಣೆ ಮಾಡೋದಕ್ಕೋಸ್ಕರನೇ sandhi shanti ಅಂತ ಮಾಡೋದು. ಹೀಗೆ ಆ ಗ್ರಹಗಳಿಗೆ ಅಧಿದೇವತೆಗಳು, ಪ್ರತಿದೇವತೆಗಳು ಯಾರ್ಯಾರು ಇರ್ತಾರೆ, ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ದೇವರುಗಳು ಯಾರ್ಯಾರು ಇರ್ತಾರೆ, ಅವ್ರುಗಳನ್ನೆಲ್ಲವನ್ನು ಸಹ ಆವಾಹನೆಯನ್ನು ಮಾಡಿ ಅವುಗಳಿಗೆ ಹಣ್ಣು, ಹೂವು, ಅಕ್ಷತೆ, ಫಲತಾಂಬೂಲಗಳನ್ನು ಅರ್ಪಿಸಿ ಆ ಗ್ರಹಗಳನ್ನು, ಅಧಿದೇವತೆಗಳನ್ನು ಆರಾಧನೆಯನ್ನು ಮಾಡಿ ಶಾಂತಿಗೊಳಿಸ್ಕೋದ್ರ ಮೂಲಕ ನಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೋದು. ಎಲ್ಲರೂ ಈ ಸಂಧಿ ಶಾಂತಿಯನ್ನು ಮಾಡಲೇಬೇಕಾ? ಖಂಡಿತ ಇಲ್ಲ. ನಿಮ್ಮ ಜಾತಕದಲ್ಲಿ ಉದಾಹರಣೆಗೆ ಕುಜಗ್ರಹ ಅಂತ ಅಂದ್ಕೊಳ್ಳಿ, ಉದಾಹರಣೆಗೆ ರಾಹುಗ್ರಹ ಅಂತ ಅಂದ್ಕೊಳ್ಳಿ, ಉದಾಹರಣೆಗೆ ಶುಕ್ರಗ್ರಹ ಅಂದ್ಕೊಳ್ಳಿ. ಆ ಗ್ರಹ ಉಚ್ಚ ಸ್ಥಾನದಲ್ಲಿರ್ತದೆ. ಆ ಗ್ರಹದ ಮೇಲೆ ಯಾವುದೇ ರೀತಿಯ ಕೆಟ್ಟ ಗ್ರಹಗಳ ಪ್ರಭಾವ ಇರಲ್ಲ. ಆ ಗ್ರಹ ಇಡೀ ತನ್ನ ಒಂದು ದಶಾವಧಿಯಲ್ಲಿ ಏನಿರ್ತದೆ ನಿಮಗೆ ರಾಜಯೋಗವನ್ನು ಕೊಟ್ಟಿರ್ತದೆ. ಉದಾಹರಣೆಗೆ ಕುಜದಶೆ ಅಂದ್ಕೊಳ್ಳಿ. ಆ ಕುಜದಶೆಯಲ್ಲಿ ನೀವು ಸ್ವಂತ ಮನೆಯನ್ನು ಕಟ್ಕೊಂಡಿರ್ತೀರ, ಹಲವಾರು ವಾಹನಗಳನ್ನು ತಗೊಂಡಿರ್ತೀರ, ನಿಮ್ಗೆ ಯಾವುದೇ ರೀತಿಯ ಸರ್ಜರಿ ಸಿಚುವೇಶನ್ಸ್ ಆಗಲಿ, ಹೆಲ್ತ್ ಇಶ್ಯೂಸ್ ಆಗಲಿ, ಮೂಳೆ ಸಂಬಂಧಿ ಸಂಬಂಧಪಟ್ಟಂಥ ಸಮಸ್ಯೆಗಳಿರಲ್ಲ. ಅಂಥ ಸಂದರ್ಭದಲ್ಲಿ ಆ ಗ್ರಹ ಬಲವಾಗಿದ್ದಾಗ ಶುಭ ಫಲಗಳನ್ನೇ ಕೊಡ್ತವೆ. ಅಂಥ ಶುಭ ಫಲಗಳನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿನೂ ಸಂಧಿ ಶಾಂತಿಯನ್ನು ಮಾಡಬೇಕಾ? ಖಂಡಿತ ಇಲ್ಲ. ಉದಾಹರಣೆಗೆ ರಾಹುಗ್ರಹ, ಇಡೀ ರಾಹು ದಶೆ ಅವಧಿಯಲ್ಲಿ ನೀವು ಚಲನಚಿತ್ರ ಪರಿಶ್ರಮದಲ್ಲಿರ್ಬೋದು, ಶೇರ್ ಮಾರ್ಕೆಟಲ್ಲಿರ್ಬೋದು, ಬಿಸ್ನೆಸ್ಸಲ್ಲಿರ್ಬೋದು, ಒಂದು ಕಲಾತ್ಮಕ ವಿಭಾಗದಲ್ಲಿರ್ಬೋದು, ತಂತ್ರಜ್ಞಾನದಲ್ಲಿರ್ಬೋದು, ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ದೊಡ್ಡ ಮಟ್ಟದಲ್ಲಿ ಹೆಸರನ್ನು ಮಾಡಿರ್ತಾರೆ. ಆ ರಾಹು ದಶೆ ಸಂಪೂರ್ಣವಾಗಿ ನಿಮಗೆ ಫಲವನ್ನು ಕೊಟ್ಟಿರ್ತದೆ, ಒಳ್ಳೆಯ ಹೆಸರನ್ನು ಕೊಟ್ಟಿರ್ತದೆ, ನಿಮಗೇನು ತೊಂದರೆ ಆಗಿಲ್ಲ. ಆ ರಾಹು ಜಾತಕದಲ್ಲಿ ಬಲವಾಗಿದ್ದ ಅಂದಾಗ ಅಂತಿಮ ಹಂತದಲ್ಲಿ ನೀವೇನು ಸಂಧಿ ಶಾಂತಿಯನ್ನು ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಸಂಪೂರ್ಣವಾಗಿ ನಿಮಗೆ ಶುಭ ಫಲಗಳನ್ನೇ ಕೊಟ್ಟಿರ್ತಾನಲ್ಲ, ಮಾಡೋ ಅವಶ್ಯಕತೆ ಇಲ್ಲ. ಉದಾಹರಣೆಗೆ ಶುಕ್ರಗ್ರಹ ಅಂತ ಅಂದ್ಕೊಳ್ಳಿ. ಆ ಶುಕ್ರಗ್ರಹದ ಸಂಪೂರ್ಣ ಶುಕ್ರದಶೆ ಅವಧಿಯಲ್ಲಿ ನೀವು ರಾಜರಂಗೆ ಬೆಳೆದಿರ್ತೀರ. ನಿಮ್ಗೇನು ಬೇಕು? ಒಳ್ಳೆ ಹೆಂಡತಿ, ಮಕ್ಕಳು, ಸಂತಾನ, ಉದ್ಯೋಗ, ವ್ಯಾಪಾರ, ವ್ಯವಹಾರ ಎಲ್ಲರಲ್ಲೂ ಗ್ರೋತನ್ನು ಕಂಡಿರ್ತೀರ. ಅಂಥ ಗ್ರೋತ್ ಕಂಡಿರ್ತಕ್ಕಂಥ ಸಂದರ್ಭದಲ್ಲಿಯೂ ಸಹ ಅಂತಿಮ ಹಂತದಲ್ಲಿ ನೀವು ಶುಕ್ರಾದಿತ್ಯ ಸಂಧಿ ಶಾಂತಿಯನ್ನು ಮಾಡಬೇಕು ಅಂದರೆ ಅವಶ್ಯಕತೆ ಇಲ್ಲ. ಯಾಕಂದರೆ ಶುಭ ಫಲಗಳೇ ಕೊಟ್ಟಿರ್ತಾವಲ್ಲ, ನಿಮಗೇನು ಕಷ್ಟಗಳನ್ನು ಎದುರಿಸಿರಲ್ಲ ನೀವು. ಜಾತಕದಲ್ಲಿ ಆ ಕುಜ, ರಾಹು, ಶುಕ್ರ ಬಲವಾಗಿರ್ತಾನೆ. ಅಂಥ ಸಂದರ್ಭದಲ್ಲಿ ನೀವು ಶಾಂತಿ ಕಾರ್ಯವನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ನೆನ್ಪಿಟ್ಕೊಳ್ಳಿ, ಆ ಗ್ರಹಗಳು ವೀಕ್ ಆಗಿದ್ದರೆ ಮಾತ್ರ, ಆ ಗ್ರಹಗಳು ನೀಚ ರಾಶಿಯಲ್ಲಿದ್ದರೆ ಮಾತ್ರ, ಆ ಗ್ರಹಗಳು ಬಲಹೀನವಾಗಿದ್ದರೆ ಮಾತ್ರ, ಆ ಗ್ರಹಗಳು ನಿಮಗೆ ಕಷ್ಟಗಳನ್ನು ಕೊಟ್ಟಿದ್ದರೆ, ಅವಮಾನ ಅಪಮಾನಗಳನ್ನು ಕೊಟ್ಟಿದ್ದರೆ, ಆ ದಶೆಯಲ್ಲಿ ನಾವು ಸಫರ್ ಪಟ್ಟಿದ್ದೀವಿ ಅಂದರೆ ಆ ದಶೆ ಎಂಡಿಂಗಲ್ಲಿ ನಾವು ಆ ಸಂಧಿ ಶಾಂತಿಯನ್ನು ಮಾಡ್ಕೊಳ್ಳೋದ್ರ ಮೂಲಕ ಆ ಎಲ್ಲ ಸಮಸ್ಯೆಗಳನ್ನು ಅಲ್ಲಿಗೆ ಎಂಡ್ ಮಾಡಿಕೊಂಡು ಮುಂದಿನ ದಶೆಯಲ್ಲಿ ಒಂದು ಹೊಸ ಜೀವನವನ್ನು ಸಾಗಿಸೋದಕ್ಕೋಸ್ಕರನೇ ಈ sandhi shanti ಅನ್ನೋ ಒಂದು ಪೂಜಾ ಕಾರ್ಯವನ್ನು ಮಾಡೋದು. ಈ ಅವೇರ್ನೆಸ್ಸನ್ನು ನೀವೆಲ್ಲರೂ ಸಹ ಯಾರ್ಯಾರು ಸಂಧಿ ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇರ್ತದೆ ಅಂತ ಅವ್ರಿಗೆ ಶೇರ್ ಮಾಡಿ. ಯಾವುದೇ ರೀತಿಯ ಸಂಧಿ ಶಾಂತಿಗಳನ್ನು ಮಾಡಿಸ್ಬೇಕು ಅಂತಂದರೆ ಕೆಳಗಡೆ ಹೋಗ್ತಾ ಇರ್ತಕ್ಕಂತಹ ಈ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ದೆ ಆದರೆ ಕುಜರಾಹು ಸಂಧಿ ಶಾಂತಿ ಆಗಲಿ, ಶುಕ್ರ ಆದಿತ್ಯ ಸಂಧಿ ಶಾಂತಿ ಆಗಲಿ, ರಾಹು ಬೃಹಸ್ಪತಿ ಸಂಧಿ ಶಾಂತಿಗಳನ್ನು ಶಾಸ್ತ್ರೋಕ್ತವಾಗಿ ಮಾಡಿಕೊಡಲಾಗುತ್ತೆ ಅಂತ ಹೇಳ್ತಾ ಇಷ್ಟು ಹೊತ್ತು ನಮ್ಮ ವಿಚಾರಧಾರೆಗಳನ್ನು ಕೇಳಿದ ತಮ್ಮೆಲ್ಲರಿಗೂ ಸಹ ಮನಸ್ಫೂರ್ತಿಯಾಗಿ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಷ್ಟವನ್ನು ಪಡ್ತೀವಿ. ನಮ್ಮ Prathyangira Astrology ಮತ್ತು ವಾಸ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದ್ರ ಮೂಲಕ ಈ ಎಲ್ಲ ವಿಚಾರಗಳನ್ನು, ವೈಜ್ಞಾನಿಕ ವಿಚಾರಧಾರೆಗಳನ್ನು ಶೇರ್ ಮಾಡೋದ್ರ ಮೂಲಕ ಅವೇರ್ನೆಸ್ಸನ್ನು ಮೂಡಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.